ಭಾರತದಲ್ಲಿ ಚಿನ್ನದ ಬೆಲೆ ಇದೀಗ ದಾಖಲೆ ಮಟ್ಟ ತಲುಪಿದೆ. ಹತ್ತು ಗ್ರಾಂಗೆ ಒಂದು ಪಾಯಿಂಟ್ ಎರಡು ಆರು ಲಕ್ಷ ರೂಪಾಯಿಗಳ ಗಡಿ ದಾಟಿದ ಚಿನ್ನದ ಬೆಲೆ ಈಗ ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. ಖರೀದಿಸಬೇಕಾ ಅಥವಾ ಕಾಯಬೇಕಾ ಎಂಬ ಪ್ರಶ್ನೆ ಎಲ್ಲರ ಮನದಲ್ಲಿದೆ. ಈ ವರ್ಷ ಚಿನ್ನದ ಬೆಲೆಯಲ್ಲಿ ಅಪಾರ ಏರಿಕೆ ಕಂಡುಬಂದಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಔನ್ಸ್ಗೆ ನಾಲ್ಕು ಸಾವಿರ ಡಾಲರ್ ತಲುಪಿದ್ದು, ಇದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಂತರದ ಅತ್ಯುತ್ತಮ ವರ್ಷವಾಗಿದೆ. ಈ ಏರಿಕೆಗೆ ಬಡ್ಡಿದರ ಕಡಿತ, ದುರ್ಬಲ ಡಾಲರ್, ಕೇಂದ್ರ ಬ್ಯಾಂಕ್ಗಳ ಖರೀದಿ ಮತ್ತು ಜಾಗತಿಕ ರಾಜಕೀಯ ಉದ್ವಿಗ್ನತೆಗಳು ಪ್ರಮುಖ ಕಾರಣಗಳಾಗಿವೆ. ತಜ್ಞರ ಪ್ರಕಾರ, ಚಿನ್ನದ ಬೆಲೆ ಈಗ ಗರಿಷ್ಠ ಮಟ್ಟದಲ್ಲಿದ್ದರೂ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಗೋಲ್ಡ್ಮನ್ ಸ್ಯಾಚ್ಸ್ ಸಂಸ್ಥೆಯ ವರದಿ ಪ್ರಕಾರ, ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಔನ್ಸ್ ಬೆಲೆ ನಾಲ್ಕು ಸಾವಿರದ ಒಂಬೈನೂರು ಡಾಲರ್ ತಲುಪಬಹುದು. ಆದರೆ ವಿಟಿ ಮಾರ್ಕೆಟ್ಸ್ನ ವಿಶ್ಲೇಷಕ ರಾಸ್ ಮ್ಯಾಕ್ಸ್ವೆಲ್ ಎಚ್ಚರಿಸುತ್ತಾರೆ, ಬಲವಾದ ಡಾಲರ್ ಅಥವಾ ಬಡ್ಡಿದರ ಏರಿಕೆಯಾದರೆ ಬೆಲೆ ಶೇ ಐದರಿಂದ ಹತ್ತರಷ್ಟು ಕುಸಿಯುವ ಸಾಧ್ಯತೆ ಇದೆ. ಹೀಗಾಗಿ, ಈಗ ಚಿನ್ನ ಖರೀದಿಸುವವರಿಗೆ ತಜ್ಞರು ನೀಡುವ ಮುಖ್ಯ ಸಲಹೆ ಎಂದರೆ, ಒಮ್ಮೆಲೆ ದೊಡ್ಡ ಮೊತ್ತವನ್ನು ಹೂಡಿಕೆ ಮಾಡಬೇಡಿ, ಬದಲಿಗೆ ಕ್ರಮೇಣ ಹೂಡಿಕೆ ಮಾಡಿ. ಅಂದರೆ ಮಾಸಿಕ ಅಥವಾ ತ್ರೈಮಾಸಿಕವಾಗಿ ಚಿನ್ನವನ್ನು ಖರೀದಿಸುವುದರಿಂದ ಬೆಲೆ ಏರಿಳಿತದ ಅಪಾಯ ಕಡಿಮೆಯಾಗುತ್ತದೆ. ಈ ವಿಧಾನವನ್ನು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಎಂದು ಕರೆಯುತ್ತಾರೆ. ಇಂದಿನ ದಿನಗಳಲ್ಲಿ ಚಿನ್ನದ ಹೂಡಿಕೆ ಮಾಡಲು ಆಧುನಿಕ ಮಾರ್ಗಗಳು ಲಭ್ಯವಿವೆ. ಆಭರಣ ಖರೀದಿಯ ಜೊತೆಗೆ ಡಿಜಿಟಲ್ ಗೋಲ್ಡ್, ಗೋಲ್ಡ್ ಇಟಿಎಫ್ಗಳು ಹಾಗೂ ಮ್ಯೂಚುಯಲ್ ಫಂಡ್ಸ್ಗಳ ಮೂಲಕವೂ ಚಿನ್ನದಲ್ಲಿ ಹೂಡಿಕೆ ಮಾಡಬಹುದು. ಇವು ಕಡಿಮೆ ವೆಚ್ಚದಲ್ಲಿ ಪಾರದರ್ಶಕತೆ ಮತ್ತು ಸುರಕ್ಷತೆ ಒದಗಿಸುತ್ತವೆ. ಹಬ್ಬದ ಋತುವಿನಲ್ಲಿ, ವಿಶೇಷವಾಗಿ ದೀಪಾವಳಿ ಮತ್ತು ದಸರಾದ ಸಂದರ್ಭದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇರುವುದರಿಂದ ಮುಂಚಿತವಾಗಿ ಖರೀದಿಸುವುದು ಉತ್ತಮ. ಆದರೆ ದಾಖಲೆಯ ಬೆಲೆ ಕಂಡು ಖರೀದಿಗೆ ಓಡುವುದು ಅಪಾಯಕಾರಿ ಎಂದು ತಜ್ಞರು ಎಚ್ಚರಿಸುತ್ತಾರೆ. ಮ್ಯಾಕ್ಸ್ವೆಲ್ ಮತ್ತು ಮಾಸ್ಟರ್ ಟ್ರಸ್ಟ್ ಗ್ರೂಪ್ನ ನಿರ್ದೇಶಕ ಜಶನ್ ಅರೋರಾ ಇಬ್ಬರು ಹೇಳುವಂತಾದರೆ, ಚಿನ್ನದಲ್ಲಿ ಇನ್ನೂ ಹೂಡಿಕೆ ಮಾಡಲು ಅವಕಾಶವಿದೆ. ಆದರೆ ಶಿಸ್ತಿನಿಂದ ಮತ್ತು ವೈವಿಧ್ಯೀಕರಣದೊಂದಿಗೆ ಹೂಡಿಕೆ ಮಾಡಬೇಕು. ನಿಮ್ಮ ಒಟ್ಟು ಹೂಡಿಕೆಗಳಲ್ಲಿ ಚಿನ್ನದ ಪಾಲು ಹತ್ತರಿಂದ ಹದಿನೈದು ಶೇಕಡ ಒಳಗೆ ಇರಲು ನೋಡಬೇಕು. ಜಾಗತಿಕ ಆರ್ಥಿಕ ಅನಿಶ್ಚಿತತೆ, ಹಣದುಬ್ಬರ ಮತ್ತು ದುರ್ಬಲ ಡಾಲರ್ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆಗೆ ಬೆಂಬಲ ನೀಡುವ ಪ್ರಮುಖ ಅಂಶಗಳಾಗಿವೆ. ಯುಎಸ್ ಫೆಡರಲ್ ರಿಸರ್ವ್ನ ಹಣದುಬ್ಬರ ಗುರಿ ಮೀರಿರುವುದು, ಜಪಾನ್ನ ಕಡಿಮೆ ಬಡ್ಡಿದರ ನೀತಿ ಮತ್ತು ರಷ್ಯಾದ ಮೇಲಿನ ನಿರ್ಬಂಧಗಳು ಚಿನ್ನದ ಬೇಡಿಕೆಯನ್ನು ಹೆಚ್ಚಿಸಿವೆ. ಕೇಂದ್ರ ಬ್ಯಾಂಕ್ಗಳು ಕೂಡ ಚಿನ್ನದ ನಿಕ್ಷೇಪಗಳನ್ನು ದಾಖಲೆಯ ವೇಗದಲ್ಲಿ ಹೆಚ್ಚಿಸುತ್ತಿವೆ. ಒಟ್ಟಿನಲ್ಲಿ, ಚಿನ್ನ ಎಂದಿಗೂ ಸುರಕ್ಷಿತ ಹೂಡಿಕೆ ಆಗಿದೆ. ಆದರೆ ದಾಖಲೆಯ ಬೆಲೆಗಳನ್ನು ಬೆನ್ನಟ್ಟುವುದು ಅಪಾಯಕಾರಿ. ನಿಮ್ಮ ಆರ್ಥಿಕ ಸಾಮರ್ಥ್ಯವನ್ನು ಪರಿಗಣಿಸಿ ಕ್ರಮೇಣ ಹೂಡಿಕೆ ಮಾಡಿ, ವಿವಿಧ ಮಾರ್ಗಗಳಲ್ಲಿ ವೈವಿಧ್ಯೀಕರಣ ಮಾಡಿ ಮತ್ತು ಹಣದುಬ್ಬರದ ಡೇಟಾವನ್ನು ಗಮನಿಸಿ ಹೂಡಿಕೆ ಮಾಡುವುದು ಉತ್ತಮ. ಹೀಗಾಗಿ, ನೀವು ಚಿನ್ನ ಖರೀದಿಸುವ ಯೋಚನೆಯಲ್ಲಿ ಇದ್ದರೆ, ಈಗಲೇ ನಿಮ್ಮ ಯೋಜನೆ ರೂಪಿಸಿ. ನಿಧಾನವಾಗಿ, ನಿಯಮಿತವಾಗಿ ಹೂಡಿಕೆ ಮಾಡಿದರೆ ದೀರ್ಘಾವಧಿಯಲ್ಲಿ ಉತ್ತಮ ಲಾಭ ಪಡೆಯಬಹುದು. ಚಿನ್ನದ ಬೆಲೆ ಏರಿಕೆಯಿಂದ ಆತಂಕ ಬೇಡ, ಶಿಸ್ತು ಮತ್ತು ಯೋಜನೆಯೇ ಯಶಸ್ಸಿನ ಗುಟ್ಟು.